ಯೂಟ್ಯೂಬರ್ ಮುಕಳೆಪ್ಪನ ವಿರುದ್ಧ ಸಿಡಿದೆದ್ದ ಶ್ರೀರಾಮಸೇನೆ. ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಪ್ರಮೋದ್ ಮುತಾಲಿಕ್ ಜಿ ಅವರು ಇತ್ತೀಚೆಗೆ ನಡೆದ ಯೂಟ್ಯೂಬರ್ ಮುಕಳೆಪ್ಪನ ವಿವಾಹ ಪ್ರಕರಣದ ಕುರಿತು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮುಕಳೆಪ್ಪ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಹಿಂದೂ ಯುವತಿಯನ್ನ ಮದುವೆಯಾಗಿರುವುದು ಕಾನೂನು ಬಾಹಿರ ಎಂದು ತಿಳಿದಿದ್ದರೂ ಮುಂಡಗೋಡ್ ಉಪನೋಂದಣಾಧಿಕಾರಿ ದೀಪಾ ಕರ್ಮಡ್ಡಿ ಅವರು ಒಂದೇ ದಿನದಲ್ಲಿ ಮದುವೆ ನೋಂದಣಿ ಮಾಡಿದ್ದು ನೋಟಿಸ್ ಬೋರ್ಡ್ನಲ್ಲಿ ಪ್ರಕಟಣೆ ನೀಡದೆ ನಿಯಮ ಉಲ್ಲಂಘಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಇದಲ್ಲದೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಪ್ರಶ್ನೆ ಮಾಡಿದ ತಕ್ಷಣವೇ ಸರ್ಕಾರಿ ರಜೆ ಇಲ್ಲದಿದ್ದರೂ ಕಚೇರಿಯನ್ನ ಬಂದ್ ಮಾಡಿರುವುದು ಕೂಡ ಕಾನೂನು ಬಾಹಿರ ನಡೆ ಎಂದು ಶ್ರೀರಾಮ ಸೇನೆ ಆರೋಪಿಸಿದೆ. ಈ ಹಿನ್ನೆಲೆಯಲ್ಲಿ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕಂದಾಯ ಭವನದ ಇನ್ಸ್ಪೆಕ್ಟರ್ ಜನರಲ್ ಆಫ್ ರಿಜಿಸ್ಟ್ರೇಷನ್ ಅವರಿಗೆ ದೀಪಾ ಕರ್ಮಡ್ಡಿ ಹಾಗೂ ಅವರ ಸಿಬ್ಬಂದಿಯನ್ನ ಅಮಾನತು ಮಾಡಬೇಕೆಂದು ಮನವಿ ಸಲ್ಲಿಸಲಾಗಿದೆ.
ಅವರು ಜಾಮೀನ್ ಮೇಲೆ ಜಾಮೀನು ತಗೊಂಡು ಮತ್ತೆ ಅಗೇನ್ ಈಗ ಅಪಾಯಿಂಟ್ ಬೇರೆ ಕಡೆ ಎಲ್ಲೋ ಟ್ರಾನ್ಸ್ಫರ್ ತಗೊಂಡು ಅವರು ಕೆಲಸ ಮಾಡ್ತಾ ಇದ್ದಾರೆ. ಮದುವೆ ಅವ್ರದ್ದು ರದ್ದಾಗಬೇಕು. ಕೊಟ್ಟಿ ಕಾಗದ ಪತ್ರಗಳನ್ನು ಕೊಟ್ಟು ಮೋಸ, ಸರ್ಕಾರಕ್ಕೆ ಮೋಸ ಮಾಡಿದ್ದಾನೆ, ಕೋರ್ಟಿಗೆ ಮೋಸ ಮಾಡಿದ್ದಾನೆ ಅಂತ ಹೇಳಿ ಅವನನ್ನು ಅರೆಸ್ಟ್ ಮಾಡಿ, ಕ್ರಿಮಿನಲ್ ಕೇಸ್ ಹಾಕಿ ಅರೆಸ್ಟ್ ಮಾಡಬೇಕು. ಅಲ್ಲಿ ರಿಜಿಸ್ಟ್ರಾರ್ ಯಾರು ಕೊಟ್ಟಿ ಎಲ್ಲ ಡಾಕ್ಯುಮೆಂಟ್ ತಗೊಂಡು ಅವನು ರಿಜಿಸ್ಟರ್ ಮಾಡಿ ನೋಟಿಸ್ ಬೋರ್ಡ್ ಹಾಕಿಸಿಲ್ಲ, ಏನೇನೂ ಯಾವುದೇ ಏನಿಲ್ಲ. ಹೇಗಂದ್ರೆ ನೋಟಿಸ್ ಬೋರ್ಡ್ಗೆ ಕೊಡುವಂತಹದ್ದು ಪ್ರಕ್ರಿಯೆ ಬೋರ್ಡ್ ಅಂತೂ ಇಲ್ಲೇ ಇಲ್ಲ. ನೋಟಿಸ್ ಕೊಟ್ಟಿದ್ದಾರೆ, ಆಮೇಲೆ ದಾಖಲೆಗಳನ್ನು ಸಂಗ್ರಹ ಮಾಡಿದ್ದಾರೆ. ಸೊ ಇವೆಲ್ಲ ಒಂದ್ರ ಮೇಲೆ ಒಂದು ಒಂದು ಬ್ಲಂಡರ್ ಮಾಡ್ತಾ ಹೋದ್ರು ಕೂಡ ಒಂದು ಪ್ರಾಮಾಣಿಕ ನಮ್ಮ ಹೋರಾಟಕ್ಕೆ ನಾಲ್ಕು ತಿಂಗಳಾದರೂ ಕೂಡ ಒಂದು ಒಂದು ಬೆಲೆ ಇಲ್ಲ ಅಂತಂದ್ರೆ ಈ ಹೋರಾಟದ ಕಾರ್ಯಕರ್ತರು ನಾವೇ, ನಮಗೇನು ಸಂಬಳ ಇಲ್ಲ ಏನಿಲ್ಲ, ಆ ಇದ್ದಂಥವ್ರು ಕೆಲಸ ಮಾಡದೇ ಇದ್ದರೆ ಹಾಗಾದ್ರೆ ಏನು ಈ ವ್ಯವಸ್ಥೆ ಇದು? ದಾಖಲೆಗಳು ಸುಳ್ಳಿದ್ದಾವೆ, ಖೊಟ್ಟಿವೆ, ಯಾವುದೂ ದಾಖಲೆ ಸರಿಯಾಗಿಲ್ಲ. ಅದು ನಾನು ಇಂಥ ಒಂದು ಕಲ್ಯಾಣ ಮಂಟಪದಲ್ಲಿ ಮದುವೆ ಆಗಿದ್ದೀನಿ ಇಂಥ ದಿನಾಂಕ ಅಂತ ಹೇಳಿ, ಆ ಕಲ್ಯಾಣ ಮಂಟಪದವ್ರು ಹೇಳ್ತಾರೆ ಆ ದಿನಾಂಕದಲ್ಲಿ ಮದುವೆನೇ ಆಗಿಲ್ಲ ಅಂತ ಹೇಳಿ ನಮಗೆ ಬರೆದು ಕೊಟ್ಟಿದ್ದಾರೆ. ಬಾಡಿಗೆ ಮನೆ ಯಾವುದು ಅಂತ ತೋರಿಸಿದಂಥ ಮನೆ, ಆ ಬಾಡಿಗೆ ಮನೆಯದ್ದು ಕೂಡ ಅವರು ನಮ್ಮಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಜಿಲ್ಲೆ ಬೇರೆ ಬೇರೆನೆ, ಇಬ್ಬರದ್ದು ಇವರಿಬ್ಬರದ್ದು ಧಾರವಾಡ ಹುಬ್ಳಿ ರಿಜಿಸ್ಟರ್ ಆಗಿದ್ದು, ರಿಜಿಸ್ಟ್ರೇಷನ್ ಆಗಿದ್ದು ಅದು ಅಲ್ಲಿ ಆಗ್ಬೋದು, ಆದರೆ ಇನ್ಫಾರ್ಮೇಶನ್ ಕೊಡಬೇಕಾಗತ್ತೆ, ಅದು ಇನ್ಫಾರ್ಮೇಶನ್ ಇಲ್ಲ. ಮತ್ತು ಮುಂಡಗೋಡ ರಿಜಿಸ್ಟ್ರೇಷನ್ ಆಫೀಸ್ನಲ್ಲಿ ನೋಟಿಸ್ ಬೋರ್ಡೇ ಇಲ್ಲ.
ಈ ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ಅವ್ರ ತಾಯಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಎಲ್ಲಿ ಕೊಟ್ಟಿದ್ದಾರೆ?
ಅಲ್ಲಿ ಅದು ಮುಂಡಗೋಡ್ನಲ್ಲಿ ಅಲ್ಲೇ ಎಲ್ಲಿ ಮದುವೆ ರಿಜಿಸ್ಟರ್ ಆಗಿತ್ತು ಅಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ನಾಲ್ಕು ತಿಂಗಳಾಯಿತು.
ಇದು ಓಪನ್ ಮಾಡು.
ಕೊನೆಗೆ ಅಲ್ಲಿ ಡಿಸ್ಟಿಕ್ ರಿಜಿಸ್ಟ್ರಾರ್ ಕಡೆ ನಾ ನಾನು ಹೋಗಿದ್ದೆ. ನಾ ಹೋಗಿ ಅಲ್ಲಿ ಅವ್ರಿಗೆ ಹೇಳಿದೆ, ಹಾಂ
ಉತ್ತರ ಕನ್ನಡ ಡಿಸ್ಟ್ರಿಕ್ಟ್.
ಹಾಂ,
ಕಾರವಾರದಲ್ಲಿ ಕಾರವಾರದಲ್ಲಿ ಹೇಳಿದೆ. ಸೊ ಅವ್ರಿಗೂ ಕೂಡ ದಾಖಲೆ ಎಲ್ಲ ಕೊಟ್ಟಿವಿ, ಡಿ ಸಿ ಕೊಟ್ವಿ, ಎಸ್ ಪಿ ಕೊಟ್ವಿ.
ಘಟನೆ ನಾನು ಬರೋದು ಮುಂಚೆ ಆಗಿತ್ತು, ಗೊತ್ತಾಯ್ತು.
ಇದು ನಿಮ್ಮ ಇಲಾಖೆ ಕಳಿಸಿರುವಂಥದ್ದು, ಅವರೇ ಕಳಿಸಿದ ಧಾರವಾಡ ಕೊಟ್ಟಿದ್ದ ಕೊಟ್ಟಿದ್ದಾರೆ.
ಹ್ಞೂ
ಇಲ್ಲ, ಧಾರವಾಡದ ಇಲ್ಲ ಆಗಿಲ್ಲ ಅಂತ ಕೊಟ್ಟಿದ್ದು ಕೊಟ್ಟಿದ್ದಾರೆ.
ಅಲ್ಲೇ ಕೊಟ್ಟಿರಮ್ಮ.
ಈಗ ನೀವು ಇದಕ್ಕೆ ಏನು ಆ್ಯಕ್ಷನ್ ತೊಗೊಂತೀರಿ ಸರ್?
ನೋಡ್ತೀವಿಪ್ಪ, ಏನು ಕಾನೂನಲ್ಲಿ ಏನು ಅವ ಅವಕಾಶ ಇದೆ ಅದ್ರ ಪ್ರಕಾರ ಖಂಡಿತವಾಗಿ ತಗೋತೀವಿ.
ಇಲ್ಲ, ಹಂಗಲ್ಲ ಸರ್. ಈಗ ನೋಡಿ, ಈಗ ಹೇಳ್ತೇನೆ ಕೇಳಿ. ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ ನೀವು ಸ್ಪಷ್ಟ ಹೇಳ್ಬೇಕು. ಈಗ ನಾವೆಲ್ಲರೂ ಪೇಡ್ ವರ್ಕರ್ಸ್ ಅಲ್ಲ, ನಾವೆಲ್ಲರೂ ಪಬ್ಲಿಕ್ ಸಂಬಂಧ, ಪಬ್ಲಿಕ್ ಏನು ಕಷ್ಟ.
ನೀವು ಲೇಟ್ ಬಂದ್ರಾ?
ಹಾಂ, ಇಲ್ಲ, ಮಾ ನಾ ಇಲ್ಲೇ ಇದ್ದೆ.
ಅದೇ ಅವರು ಈಗ ಮಾತಾಡಿದ್ರಲ್ಲ,
ಈಗ ನಿಮ್ಗೆ ವಿಷಯ ಡೀಟೇಲಾಗಿ ಹೇಳ್ತೇನೆ.
ಹೇಳಿ,
ಅವ್ರಿಗೆ ಎಷ್ಟು ಮಾಹಿತಿ ಇದೆ ಅವ್ರು ಹೇಳಿದ್ದಾರೆ.
ನಿಮ್ಮದು ಪರಿಚಯ ಹೇಳಿ.
ಸುನೀಲ್ ಅಂತ ಹೇಳಿ.
ಸುನೀಲ್ ಚಿಲ್ಲಾಳ್ ಅಂತ ಹೇಳಿ ನಮ್ಮ ಆರ್ ಎಸ್ ಎಸ್ನ ಅಲ್ಲಿ ಪ್ರಮುಖರಿದ್ದಾರೆ.
ಹೇಳಿ.
ಈಗ ಏನು ಸಮಸ್ಯೆ ಅಂತ ಹೇಳಿದ್ರೆ, ನಾವು ಫಸ್ಟ್ ಡೇಲಿಂದ ಇದರ ಹಿಂದೆ ನಾವು ಬಿದ್ದಿದ್ದೇವೆ. ಇದರಲ್ಲಿ ಟೋಟಲ್ ಏನಾಗ್ತಾ ಇದೆ ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಡ್ಕೊಂಡು ಮ- ನಿಮ್ಮ ಅಧಿಕಾರಿಗಳು ಹಿಡ್ಕೊಂಡು ಅವರು ರಕ್ಷಣೆ ಮಾಡ್ಬೇಕಂತ ಹೇಳಿನೇ ಮಾಡ್ತಾ ಇದ್ದಾರೆ. ಇದರಲ್ಲಿ ಏನೋ ಹಣದ ವ್ಯವಹಾರ ಆಗಿದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರ ಆಗಿದೆ. ಈಗ ಏನಂತ ಹೇಳಿದ್ರೆ, ನಿಮ್ಮ ಒಬ್ಬ ಅಲ್ಲೇನ ಟೆಂಪರರಿ ಒಬ್ಬ ಅಧಿಕಾರಿ ಇದ್ದಾರೆ, ನಮಗೆ ಫೋನಲ್ಲಿ ಮಾತಾಡಿದ್ದಾರೆ ಅವರು.
ಅದೇ ಇದನ್ನು ಮಾಡಿದ ಅಧಿಕಾರಿ ಅಲ್ಲಿಲ್ಲ, ಈಗ ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ತಾವು ಹೇಳಿದ್ರು ಅಲ್ಲ?
ಅದೇ ಅದೇ ಜಿಲ್ಲೆಯಲ್ಲಿ ಇದ್ದಾರೆ,
ಹೆಸರೇನು ಅವ್ರದ್ದು?
ಆ
ದೀಪಾ ಅಂತೇಳಿ, ದೀಪಾ ಕರ್ಮಡಿ ಅಂತೇಳಿ.
ದೀಪಾ ದೀಪಾ ಕರ್ಮಡಿ ಅಂತ.
ಅವರು ಸಬ್ ರಿಜಿಸ್ಟ್ರಾರ್
ಈಗ ಅಲ್ಲೇ ಇದ್ದಾರೆ ಮತ್ತೆ?
ಹಾಂ, ಸಬ್ ರಿಜಿಸ್ಟ್ರಾರ್
ಅಲ್ಲೇ ಅದೇ ಅದೇ ಜಿಲ್ಲೆಯಲ್ಲಿ ಯಲ್ಲಾಪುರದಲ್ಲಿದ್ದಾರೆ.
ಅದ ಇಲ್ಲಿ ಈ ಮುಂಡಗೋಡ್ನಲ್ಲಿ ಇಲ್ಲ.
ಮುಂಡಗೋಡಲ್ಲಿ ಇಲ್ಲ, ಆ ಸಬ್ ರಿಜಿಸ್ಟ್ರಾರ್ ಆಫೀಸ್ ಮುಂಡಗೋಡ.
ಹಾ, ಅದನ್ನ ಹೇಳ.
ಇಲ್ಲ, ಹಾಂ, ಯಲ್ಲಾಪುರದಲ್ಲಿ ಬಂದಿದ್ದಾರೆ. ಈಗ ಅವ್ರಿಗೆ ಸಸ್ಪೆಂಡ್ ಮಾಡಬೇಕು ಇಲಾಖೆಯಿಂದ. ಅವರು ಇಪ್ಪತ್ತೆರಡು ದಿವಸ ನಾನು ಆಬ್ಸೆಂಟ್ ಇದ್ದೇನೆ, ಆಬ್ಸೆಂಟ್ ಇರಲಿಕ್ಕೆ ಕಾರಣ ಏನು ಅಂತೇಳಿ ನನಗೆ ಹುಷಾರಿರ್ಲಿ ಇರಲಿಲ್ಲ ಅಂಥೇಳಿ ಒಂದು ಕೊಟ್ಟಿದ್ದಾರೆ. ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ನಾವು ಯಾವಾಗ ಎಫ್ ಐ ಆರ್ ಮಾಡಿದ ಕೂಡಲೇ ಅದೇ ದಿವಸ ಅವರಿಗೆ ಹುಷಾರು ಆಗಲಿಕ್ಕೆ ಆಯಿತಾ? ಅವರು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಮೆಡಿಕಲ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಎನ್ಕ್ವೈರಿ ಆಗುತ್ತೆ. ಅದನ್ನು ಸರ್ಟಿಫಿಕೇಟ್ ಹೇಗೆ ತೊಗೊಂಬಂದರು ಅಂಥೇಳಿ ಇಪ್ಪತ್ತೆರಡು ದಿವಸ ಒಂದು. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಮದುವೆ ಏನು ನೋಟಿಸ್ ಮಾಡಿದ್ದಾರೆ, ಅದು ಬೆಳಗ್ಗೆ ಹನ್ನೆರಡು ನಲವತ್ತ್ಮೂರಕ್ಕೆ ನೋಟಿಸ್ ಮಾಡಿದ್ದಾರೆ. ಬಾಂಡ್ ಖರೀದಿಯಾಗಿದ್ದು ಮಧ್ಯಾಹ್ನ ಮೂರು ನಲವತ್ತಾರಕ್ಕೆ.
ಬಾಂಡ್ ಖರೀದಿ ಆಗಿದೆ, ಟೈಮಿಂಗ್ ಎಲ್ಲ ಇದೆ.
ಈ ಘಟನೆಗೆ ವಿರೋಧವಾಗಿ ಶ್ರೀರಾಮ ಸೇನೆ ತೀವ್ರ ಪ್ರತಿಭಟನೆ ನಡೆಸಿ ಮುಂಡಗೋಡು ತಾಲೂಕಿನ ತಹಶೀಲ್ದಾರ್, ಉತ್ತರ ಕನ್ನಡ ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ನೋಂದಣಾಧಿಕಾರಿ, ಸಂಸದರು, ಬೆಂಗಳೂರು ಲೋಕಾಯುಕ್ತ, ಮಹಿಳಾ ಆಯೋಗ, ರಾಜ್ಯ ನೋಂದಣಾಧಿಕಾರಿ ಹಾಗೂ ಮಾನವ ಹಕ್ಕು ಆಯೋಗ ಸೇರಿದಂತೆ ಸಂಬಂಧಿಸಿದ ಎಲ್ಲಾ ಇಲಾಖೆಗಳಿಗೂ ಮನವಿ ಸಲ್ಲಿಸಿದೆ. ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕೋರ್ಟ್ನಲ್ಲಿ ದಾವೆ ಹೂಡಲಾಗುವುದು ಎಂದು ಶ್ರೀರಾಮ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಅಧಿಕಾರಿಗಳಿಗೆ ನೇರ ಎಚ್ಚರಿಕೆ ನೀಡಿದ್ದಾರೆ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವರದಿ ಸಿದ್ದು, ಬೆಂಗಳೂರು.